ಮತ್ತೊಂದು ಪ್ರಶ್ನೆ, ವಾರ್ಷಿಕ ಸಂಬಳ ರೂಪಾಯಿ ಐದು ಸಾವಿರ ರೂಪಾಯಿ ಮತ್ತು ಪ್ರತಿ ವರ್ಷ ಪ್ರತಿ ವರ್ಷ ಹೆಚ್ಚುವರಿ ಭತ್ಯೆ ರು ಎರಡುನೂರು ರೂಪಾಯಿ ಇರುವ ಕೆಲಸಕ್ಕೆ ಸುಬ್ಬುರಾವ್ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸೇರಿದರು. ಯಾವ ವರ್ಷದಲ್ಲಿ ಅವರ ಸಂಬಳ ರು ಏಳು ಸಾವಿರ ಆಗುತ್ತದೆ ಅಂತ ಪ್ರಶ್ನೆ ಕೊಟ್ಟಿದ್ದಾರೆ. ಹೌದಾ? ಅದನ್ನು ನೀಟಾಗಿ ನಾವೇನು ಮಾಡಬೇಕು, ಬರ್ಕೋಬೇಕು. ಹಂಗನ ಈಗ ಹಂಗಾರೆ ಇದು ಪ್ರಶ್ನೆಗೆ ಉತ್ತರ ನೋಡ್ರಿ, ಏನೇನು ಕೊಟ್ಟಾರು? ಮೊದಲು ಎಷ್ಟೈತಿಪ್ಪ ಹಂಗಾರೆ? ಮೊದಲನೇ ಪದ ಅಂದ್ರೆ ಆರಂಭಿಕ ಸಂಬಳ ಎಷ್ಟೈತಿ? ಐದು ಸಾವಿರ ರೂಪಾಯಿ ಐತಿ, ಕರೆಕ್ಟಾ? ನೆಕ್ಸ್ಟ್ ಮುಂದಿನ ಏನು ಕೊಟ್ಟಾರು? ಎಷ್ಟು ಹೆಚ್ಚಾಕು ಅಂತ ಹೊಂಟು ಡಿ ವ್ಯತ್ಯಾಸ ಎಷ್ಟು ಕೊಟ್ಟರು? ಎರಡು ನೂರು ರೂಪಾಯಿ, ಕರೆಕ್ಟಾ? ನೆಕ್ಸ್ಟ್ ಇರುವ ಕೆಲಸಕ್ಕೆ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸೇರ್ತಾರಂತ. ಕೊನೆಯ ಸಂಬಳ ನೋಡ್ರಿ ಅವ್ರದ್ದು ಏಳು ಸಾವಿರ ಯಾವಾಗೈತಿ? ಎನ್ is equal to ಏಳು ಸಾವಿರ ಅಂತ ಕೊಟ್ಟರು. ಎನ್ is equal to ಏನೈತಿ? ಕ್ವಶನ್ ಮಾರ್ಕ್, ಕರೆಕ್ಟಾ? ಕರೆ ಈಗೇನು ಮಾಡ್ಬೇಕು ನಾವು? ಬಿಡಿಸ್ಬೇಕು. ಸೂತ್ರ ಗೊತ್ತೈತಿ ನಮ್ಗೆ, A N is equal to A plus N minus one D. A ಅಂದರೆ ಎಷ್ಟೈತಿ ಹಂಗಾರೆ? ಐದು ಸಾವಿರ ಪ್ಲಸ್ ಎನ್ ಅಂದರೆ ಎಷ್ಟೈತಿ ಗೊತ್ತಿಲ್ಲ, ಡಿ ಅಂದರೆ ಗೊತ್ತೈತಿ ಎಷ್ಟೈತಿಪ್ಪ? ಎರಡು ನೂರು. ಈ ಎನ್ ಅಂದರೆ ಎಷ್ಟೈತಿ? ಏಳು ಸಾವಿರ. ಈ ಐದು ಸಾವಿರ ಈ ಕಡೆ ತೊಗೊಂಡು ಬರ್ರಿ, ಏನಾಗ್ತೈತಿ? ಏಳು ಸಾವಿರ ಮೈನಸ್ ಐದು ಸಾವಿರ. ಇಲ್ಲೇನು ಉಳಿತು? ಎನ್ ಮೈನಸ್ ಒನ್ ಇಂಟು ಎರಡು ನೂರು, ಕರೆಕ್ಟಾಗಿ? ಏಳು ಸಾವಿರದಾಗ ಐದು ಸಾವಿರ ಕಳೀರಿ, ಎಷ್ಟು ಬರ್ತೈತಪ್ಪ? ಎರಡು ಸಾವಿರ. ಎನ್ ಮೈನಸ್ ಒನ್ ಇಂಟು ಎರಡು ನೂರು. ಈ ಎರಡು ನೂರು ಗುಣಾಕಾರ ಐತಿ, ಈ ಕಡೆ ಬಂದರೆ ಏನಾಕೈತಿ ನೋಡ್ರಿ, ಭಾಗಾಕಾರ ಎನ್ ಮೈನಸ್ ಒನ್. ಈ ಜೀರೋ ಈ ಜೀರೋ ಈ ಜೀರೋ ಈ ಜೀರೋ ಎರಡು ಒಂದಲೇ ಎರಡು ಹತ್ತಲೇ, ಇಲ್ಲೇ ಹತ್ತು is equal to N minus one. ಈ ಮೈನಸ್ ಒನ್ ಈ ಕಡೆ ತೊಗೊಂಡು ಬರ್ರಿ, ಪ್ಲಸ್ ಆಗ್ತೈತಿ. N one plus N is equal to ಏನಾಕೈತಿ ಹಂಗಾರೆ? ಹನ್ನೊಂದು. ಎಷ್ಟನೇ ವರ್ಷದಲ್ಲಿ ಹಂಗಾರೆ? ಹನ್ನೊಂದನೇ ವರ್ಷದ ನಂತರ, ಅಂದರೆ ಹನ್ನೊಂದು ವರ್ಷದ ನಂತರ ಅಂದರೆ ಎಷ್ಟು ಕೂಡಿಸ್ಬೇಕು ಅದಕ್ಕೆ ನೋಡ್ರಿ, ಎರಡು ಸಾವಿರದ ಐದರಲ್ಲಿ ಆಗ್ತೈತಿ. ಹಂಗಾರೆ ನೋಡ್ರಿ, ಹನ್ನೊಂದನೇ ವರ್ಷ ಈಗ ಒಂಬತ್ತು ನೂರ ಒಂಬತ್ತು ಒಂದು ಸಾವಿರದ ಒಂಬತ್ತು ನೂರ ತೊಂಬತ್ತೈದರಲ್ಲಿ ಸೇರ್ತಾರೆ. ಸೇರಿದರೆ ಅವರ ಸಂಬಳ ಏಳು ಸಾವಿರ ರೂಪಾಯಿ ಎರಡು ಸಾವಿರದ ಐದರಲ್ಲಿ ಆಗುತ್ತದೆ. ಹೌದಾ? ಧನ್ಯವಾದಗಳು.